ಭಟ್ರೆ, ನಿಮಗೆ ದಮ್ಮುಂಟಾ?
ವಾ, ಒಂದು ಕಾಲದಲ್ಲಿ ನಮ್ಮಲ್ಲಿ ಕೇಳ್ತಾ ಇದ್ರು.
ಏನು?
ನನಗೊಂದು ನಲವತ್ತೈವತ್ತು ವರ್ಷದ ಪ್ರಾಯ ಇರುವಾಗ ನಮ್ಮಲ್ಲಿ ಕೇಳುವುದು, ಭಟ್ರೆ ನಿಮ್ಗೆ ದಮ್ಮುಂಟಾ?
ಹಾ ಹಾ
ಆವಾಗ ನಾ ದಮ್ಮುಂಟು ನಾನೇ ಹೇಳ್ತಿದ್ದೆ.
ಹಾ
ಈಗ ನನ್ನಲ್ಲಿ ಯಾರು ದಮ್ಮುಂಟ ಕೇಳಿದ್ರೆ ಕೇಳುವುದೇ ಇಲ್ಲ.
ಹಾ ಹಾ ಹಾ
ಯಾಕೆ? ನನಗೆ ದಮ್ಮುಂಟಲ್ಲ, ಹಾಗಾಗಿ ಪರಿಸ್ಥಿತಿ ಹಾಗೆ.
ಈಗ ದಮ್ಮು ಹೇಗುಂಟು ಅಂತ ಕೇಳ್ತಾರೆ.
ದಮ್ಮು ಕೆಮ್ಮು ಜೋರಾಗಿದೆ ಈಗ.
ಹೌದು.
ಹೌದು.
ಏನ್ ತಲೆಗೇನಾಯ್ತು?
ಅಯ್ಯೋ ಮರೈತಿ, ನಡಿಬೇಕು ಅಂತ ಕಾಲು ಎತ್ತಿಟ್ಟು ಸಾಕು, ಶಿರ ಕಂಪಾಯ್ತೆ.
ಹಾ ಹಾ ಶಿರ ಕಂಪಾಯ್ತಾ?
ಶಿರ ಕಂಪು
ಬಹುಶಃ ತುಪ್ಪ ಹಾಳಾಗಿರ್ಬೋದು, ಹಾಗಾಗಿ ಕಂಪಾದದ್ದು.
ಅಲ್ವೇ, ಶಿರವು ಕಂಪಿಸುತ್ತಿರುವುದು, ನಡುಗ್ತದೆ, ಕೆಮ್ಮು ದಮ್ಮು ಎಲ್ಲ ಜೋರಾಗ್ತದೆ.
ಹ್ಮ್. ಹಾ, ನಡುಗುತ್ತದೆ, ಕೆಮ್ಮು. ಹೀಗೆ ಕೇಳ್ತೇನೆ ಅಂತ ತಪ್ಪು ಭಾವಿಸಬಾರ್ದು.
ಏನು?
ಅಲ್ಲ, ಈ ದಮ್ಮು ಕೆಮ್ಮು ನಿಮಗಿದ್ದದ್ದ, ನಿಮ್ಮ ಅಪ್ಪನಿಗೂ ಇದ್ದಿತ್ತ?
ಹಾ ಹಾ ಇದು ಸ್ವಯ ಸ್ವಯಾರ್ಜಿತ ಅಲ್ಲ, ಇದು ಪಿತ್ರಾರ್ಜಿತ.
ಹಾ,
ನಮ್ಮ ಅಪ್ಪನಿಗೂ ಹೀಗೆ ಇತ್ತು, ಅಜ್ಜನಿಗೂ ಹೀಗೆ ಇತ್ತಂತೆ.
ಅಪ್ಪನಿಂದ ಬಂದು ಉಡುಗೊರೆಯ?
ಹೌದು, ಅಜ್ಜನಿಂದ ಅಪ್ಪನಿಗೆ, ಅಪ್ಪನಿಂದ ನನಗೆ, ಇನ್ನು ಮಗನಿಗೆ ಗೊತ್ತಿಲ್ಲ.
ಓಹೋ. ಹಾ ಹಾ, ಹೌದಾ?
ಹೌದು ಹೌದು.
ಪಿತ್ರಾರ್ಜಿತ. ನಿಮ್ದು ಸ್ವಯಾರ್ಜಿತ ಯಾವುದು ಇಲ್ವಾ?
ಯಾಕೆ
ಸ್ವಯಾರ್ಜಿತ ಏನು ಸಂಪಾದಿಸ್ಲಿಲ್ವಾ ನೀವು?
ಸ್ವಯಾರ್ಜಿತ ಅಂತದ್ದು ಇಲ್ಲೇ ಇದೇ.
ಇದೇ. ಹಾ, ಹಾಗೆ.
ಹಾಗಂತ ನಾನು ವೈದ್ಯರಿಗೆ ತೋರಿಸಿದೆ.
ಹ್ಮ್. ಏನ್ ಹೇಳಿದ್ರು?
ಅವ್ರು ಹೇಳಿದ್ರು, ತೊಂದರೆ ಇಲ್ಲ, ಹೆದರುವಂತ ಅವಶ್ಯಕತೆ ಏನೂ ಇಲ್ಲ, ನಿಮಗೆ ಆಗಾಗೇನು ಬರುವುದಿಲ್ಲ, ವರ್ಷಕ್ಕೆ ಎರಡು ಬಾರಿ ಮಾತ್ರ ಬರ್ತದೆ ಅಂತ ಹೇಳಿದ್ರು.
ಹಾ ಹಾ ಹ್ಮ್ ಹಾ ಹಾ
ಒಮ್ಮೆ ಬಂದ್ರೆ ಆರು ತಿಂಗಳವರೆಗೆ ಇರ್ತದೆ ಅಂತ ಹೇಳಿದ್ರು.
ಹಾ ಅವ್ರು ಸರಿ ಹೇಳಿದ್ದಾರೆ, ನಿಮ್ಗೆ ಅರ್ಥ ಆಗ್ಲಿಲ್ಲ ಅಷ್ಟೇ.
ಏನು?
ವರ್ಷಕ್ಕೆ ಬರುವುದು ಎರಡೇ ಬಾರಿ, ಒಮ್ಮೆ ಬಂದ್ರೆ ಆರು ತಿಂಗಳು ಮುಗಿಯುವುದಿಲ್ಲ.
ಹಾ, ಹೌದು, ಹನ್ನೆರಡು ತಿಂಗಳು ಸರಿ ಆಯ್ತಲ್ಲ.
ವರ್ಷಕ್ಕೆ ಎಷ್ಟು ತಿಂಗಳು ಮುಗಿಯುವುದೇ ಇಲ್ಲ ಅಂತ.
ಅಲ್ಲ, ಆದ್ರೂ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ, ಅದು ಹೋಗ್ತದೆ ಅಂತ ಹೇಳಿದ್ದಾರೆ.
ಏನು? ಯಾವಾಗಂತಿ?
ನಾನು ಹೋದಾಗ ಹೋಗ್ತದೆ ಅಂತ ಹೇಳಿದ್ದಾರೆ.
ಓ,
ಒಟ್ಟಿಗೆ ಸ್ವಯಂ ಪಿತ್ರಾರ್ಜಿತ ಅಲ್ಲ, ಒಟ್ಟಿಗೆ ಹೋಗುವುದು ಅದು.
ಏನು ಬ್ರಾಹ್ಮಣ್ರೇ, ಇಷ್ಟು ಹಿರಿಯರು ನೀವು, ಅಲ್ಲಲ್ಲೇ ಉಗುಳುತ್ತಾ ಇದ್ದೀರಾ, ತೆಗಳುತ್ತಾ ಇದ್ದೀರಾ, ಹೇಸಿಗೆ ಅಲ್ವಾ ಯಾರಾದ್ರೂ ಕಾಲ್ ಹಾಕಿದ್ರೆ?
ಹಾಗಾಗಿ ಹೌದು, ಹಾಗೆಲ್ಲ ಹೇಳಬಾರ್ದಮ್ಮ.
ಏನು?
ವಯಸ್ಸಾದ್ಮೇಲೆ ಏನ್ ಮಾಡುವ ಹೇಳು, ಹೊರಗಡೆ ಹೋಗ್ಬೇಕು, ಹೋಗಿ ಉಗಿಬೇಕು ಅಂತ ನಮ್ಗೆ ಗೊತ್ತಿರ್ತದೆ, ಆದ್ರೆ ಹೋಗ್ಲಿಕ್ಕಾಗುದಿಲ್ಲ.
ಹಾ ಹ್ಮ್
ಹಾಗಾಗಿ ಒಳಗೆ ಹೋಗುವುದು ಅನಿವಾರ್ಯ.
ಹೌದಾ?
ನೀವು ತಮ್ಮ ನಮ್ಮಂತ ಮುದುಕರನ್ನ ತಮಾಷೆ ಮಾಡಬೇಡಿ.
ಹಾ
ನಾಳೆ ನಮ್ಮ ಪ್ರಾಯ ನಿಮ್ಗಾದಾಗ ನೀವು ಮಾಡುದು ಅದನ್ನೇ.
ಓ, ಪ್ರತಿಯೊಬ್ಬರಿಗೂ ವಯಸ್ಸು ಬಾಧಿಸ್ತದೆ.
ಹೌದು, ಅದು ಹಾಗೆ ಅಲ್ವಾ?
ಆ ಆ
ಹಾ ನೋಡು, ಹಣ್ಣಲ್ಲಿ ಉದುರುವಾಗ ಕಾಯಲ್ಲಿ ನೆಗೆಡ್ತದಂತೆ.
ಆ
ಅದ್ರ ಲೆಕ್ಕ ಏನು, ನಾವು ಉದುರುವುದಿಲ್ಲ ಅಂತೇಳಿ.
ಹಾ ಹಾಗೇಳಿದ್ದಲ್ಲ, ಸ್ವಲ್ಪ ಜಾಗ್ರತೆ ಮಾಡು.
ಹಣ್ಣಾದ್ಮೇಲೆ ಇದು ಉದುರುವುದೇ. ಹಾ, ಮತ್ತೆ ಮೊದ್ಲೆಲ್ಲ ಹೇಗೆ ಗೊತ್ತುಂಟಾ, ಈ ತೆಂಗಿನಕಾಯಿ ಉಂಟು ನೋಡು, ಹಳತ್ತಾದ್ಮೇಲೆ ಬೀಳುತ್ತಿತ್ತು.
ಏನು? ಹೌದು. ಹಾ,
ಈಗಲ್ಲೇ ಮಿಳ್ಳೆಯಲ್ಲೇ ಬೀಳ್ಲಿಕ್ಕೆ ಶುರುವಾಗಿದೆ.
ಹೌದಾ?
ಕಾಲ ಬದಲಾಗಿದೆ ಅಮ್ಮ ಅಂತ ಹಾಗಾಗಿ ಹೇಳುವುದು.
ಏನೋ ರೋಗ ಬಾಧಿಸಿರಬಹುದು. ಹಾ
ಹಾಗಾಗಿ ನನಗೆ ಕೂಡುವುದಿಲ್ಲ.
ಬ್ರಾಹ್ಮಣರೇ.